ಲಿಂಗಾಂಗ ಸಂಗ ಸಂಯೋಗವು ಇಂಗಿತಾರ್ಥವೇ ಮನವೇ ಮಯವಾಗಿ ಬಂಗಾರದೊಳು ಬಣ್ಣ ಒಳಗಿದ್ದ ಪರಿಯಂತೆ. ಅಂಗದುರವು ಲಿಂಗ ಪ್ರಾಣವು ಜಂಗಮವು ಸತ್ಸಂಗವಾಗಲು. ಸಂಗನ ಬಸವಣ್ಣ ಲಿಂಗನ, ಸಂಗನ ಬಸವಣ್ಣ ಲಿಂಗನ ಚರಣ ಕೆರಗುವೆನು. ಆ ಭಕ್ತಿಯಲ್ಲಿ ಬೇಡರ ಕನ್ನಪ್ಪ, ಶಿವಭಕ್ತನಪ್ಪ, ಧರ್ಮದಲ್ಲಿ ಬೇಡರ ಕನ್ನಪ್ಪ. ನಿತ್ಯ ಭೇಟಿ ಹಾಡುವನಪ್ಪ, ಚಿಗರಿ ಮಾಂಸ ತಿನ್ನುವನಪ್ಪ. ನಿತ್ಯ ಬೇಟೆ ಆಡುವನಪ್ಪ, ಚಿಗರಿ ಮಾಂಸ ತಿನ್ನುವನಪ್ಪ. ಹಳ್ಳ ಕೊಳ್ಳ ತಿರುಗುವನಪ್ಪ, ಹಳ್ಳ ಕೊಳ್ಳ ತಿರುಗುವನಪ್ಪ, ಬಿಲ್ಲೋ ಬಾಣ ಕರದೊಳಗಪ್ಪ. ಭಕ್ತಿಯಲ್ಲಿ ಬೇಡರ ಕನ್ನಪ್ಪ, ಶಿವ ಭಕ್ತನಪ್ಪ, ಧರ್ಮದಲ್ಲಿ ಬೇಡರ ಕನ್ನಪ್ಪ. ಒಂದಿನ ಭೇಟಿಗೋಗ್ಯಾನ್ ಕನ್ನಪ್ಪ, ದೊಡ್ಡ ಮಳೆಯ ಸುರದೇತಪ್ಪ. ಒಂದಿನ ಬೇಟೆಗೋಗ್ಯಾನ್ ಕನ್ನಪ್ಪ, ದೊಡ್ಡ ಮಳೆಯ ಸುರದೇತಪ್ಪ. ಹಳ್ಳ ಕೊಳ್ಳ ತುಂಬ್ಯಾವಪ್ಪ, ಹಳ್ಳ ಕೊಳ್ಳ ತುಂಬ್ಯಾವಪ್ಪ, ಅಲ್ಲೊಂದು ಗುಡಿಯ ಕಂಡನ್ ಕನ್ನಪ್ಪ. ಭಕ್ತಿಯಲ್ಲಿ ಬೇಡರ ಕನ್ನಪ್ಪ, ಶಿವ ಭಕ್ತನಪ್ಪ, ಧರ್ಮದಲ್ಲಿ ಬೇಡರ ಕನ್ನಪ್ಪ. ಗುಡಿಯೊಳಗೋಗಿ ಕುಂತಾನ್ ಕನ್ನಪ್ಪ, ಕಲ್ಲಿನ ಮೂರ್ತಿ ಕಂಡಾನಪ್ಪ. ಗುಡಿಯೊಳಗೋಗಿ ಕುಂತಾನ್ ಕನ್ನಪ್ಪ, ಕಲ್ಲಿನ ಮೂರ್ತಿ ಕಂಡಾನಪ್ಪ. ಈಶ್ವರ ಲಿಂಗಕ ಅಂತಾನಪ್ಪ, ಈಶ್ವರ ಲಿಂಗಕ ಅಂತಾನಪ್ಪ, ಎಂದ ಹರಣದಾಗ ಕುಂತ್ಯೋ ನಮ್ಮಪ್ಪ. ಭಕ್ತಿಯಲ್ಲಿ ಬೇಡರ ಕನ್ನಪ್ಪ, ಶಿವ ಭಕ್ತನಪ್ಪ, ಧರ್ಮದಲ್ಲಿ ಬೇಡರ ಕನ್ನಪ್ಪ. ಮುಪ್ಪಿನವ ಶಿವ ಕರೆಯಪ್ಪ, ತಂಡೆ ಬಾಳು ಹತ್ತೈತನಪ್ಪ.
ಮೊಪ್ಪಿನವ ಶಿವ ಕರೆಯಪ್ಪ, ತಂಡೆ ಬಾಳು ಅತೈತನಪ್ಪ. ಊಟಕ್ಯಾರು ಕೊಡಬೇಕಪ್ಪ, ಊಟಕ್ಯಾರು ಕೊಡಬೇಕಪ್ಪ, ಚಿಗರಿ ಮಾಂಸ ತಿನ್ನೋ ನಮ್ಮಪ್ಪ, ಭಕ್ತಿಯಲ್ಲಿ ಬೇಡರ ಕನ್ನಪ್ಪ. ಶಿವ ಭಕ್ತನಪ್ಪ, ಧರ್ಮದಲ್ಲಿ ಬೇಡರ ಕನ್ನಪ್ಪ. ಗುಡಿಯೊಳಗ ಕುದ್ಮುರಿಗೆ ನಡೆದಾದಪ್ಪ, ಹೊರಗಿಂದ ಪೂಜಾರಿ ಬಂದಾನಪ್ಪ. ಗುಡಿಯೊಳಗ ಕುದ್ಮುರಿಗೆ ನಡೆದಾದಪ್ಪ, ಹೊರಗಿಂದ ಪೂಜಾರಿ ಬಂದಾನಪ್ಪ. ಕನ್ನಪ್ಪಗಂತಾನ ಯಾಕೋ ಕನ್ನಪ್ಪ, ಕನ್ನಪ್ಪಗಂತಾನ ಯಾಕ ಕನ್ನಪ್ಪ, ಗುಡಿಯ ಮೈಲಿಗೆ ಮಾಡಿದಪ್ಪ, ಭಕ್ತಿಯಲ್ಲಿ ಬೇಡರ ಕನ್ನಪ್ಪ. ಶಿವ ಭಕ್ತನಪ್ಪ, ಧರ್ಮದಲ್ಲಿ ಬೇಡರ ಕನ್ನಪ್ಪ. ದೇವರು ಮಹಿಮಾ ತಿಳಿದಿಲ್ಲಪ್ಪ, ದೇವರು ಮಹಿಮಾ ತಿಳಿದಿಲ್ಲಪ್ಪ, ಗುಡಿಯ ಬಿದ್ದಂಗ ಸಪ್ಪಾಳಪ್ಪ. ದೇವರು ಮಹಿಮಾ ತಿಳಿದಿಲ್ಲಪ್ಪ, ಗುಡಿಯ ಬಿದ್ದಂಗ ಸಪ್ಪಾಳಪ್ಪ. ಪೂಜಾರಿ ಹವಾರಿ ಓಡಿದನಪ್ಪ, ಪೂಜಾರಿ ಹವಾರಿ ಓಡಿದನಪ್ಪ, ಲಿಂಗ ಕತೆ ಕಾಯ್ದು ಕುಳಿತಾನ್ ಕನ್ನಪ್ಪ, ಭಕ್ತಿಯಲ್ಲೇ ಬೇಡರ ಕನ್ನಪ್ಪ. ಶಿವ ಭಕ್ತನಪ್ಪ, ಧರ್ಮದಲ್ಲಿ ಬೇಡರು ಕನ್ನಪ್ಪ. ನಂಬಿದವರಿಗೆ ಶಿವ ದೂರಿಲ್ಲ, ನಂಬಿದವರಿಗೆ ಶಿವ ದೂರಿಲ್ಲಪ್ಪ, ನಂಬಿಗೆಟ್ಟು ನಡಿಬೇಕಪ್ಪ. ನಂಬಿದವರಿಗೆ ಶಿವ ದೂರಿಲ್ಲಪ್ಪ, ನಂಬಿಗೆಟ್ಟು ನಡಿಬೇಕಪ್ಪ. ನಂಬಿದವರಿಗೆ ಶಿವ ದೂರಿಲ್ಲಪ್ಪ, ನಂಬಿಗೆಟ್ಟು ನಡಿಬೇಕಪ್ಪ. ಕಲ್ಲಿನೊಳಗ ಹುಟ್ಟ್ಯಾನ ಶಿವಪ್ಪ, ಕನ್ನಪ್ಪಗ ಮುಕ್ತಿ ಕೊಟ್ಟಾನಪ್ಪ, ಭಕ್ತಿಯಲ್ಲಿ ಬೇಡರ ಕನ್ನಪ್ಪ. ಶಿವ ಭಕ್ತನಪ್ಪ, ಧರ್ಮದಲ್ಲಿ ಬೇಡರು ಕನ್ನಪ್ಪ, ಭಕ್ತಿಯಲ್ಲಿ ಬೇಡರ ಕನ್ನಪ್ಪ. ಶಿವ ಭಕ್ತನಪ್ಪ, ಧರ್ಮದಲ್ಲಿ ಬೇಡರು ಕನ್ನಪ್ಪ, ಧರ್ಮದಲ್ಲಿ ಬೇಡರ ಕನ್ನಪ್ಪ.